ಆಯ್ತ್ರವಾ, ಬನ್ನಿ ಬನ್ನಿ, ಅದ್ ಬನ್ನಿ ಬಸ್ಸ ಬೇಗ. ಓಕೆ, ಇದೇನಿದು ಚೆನ್ನಾಗಿರೋ ಸೀರೆ ಉಟ್ಕೊಳ್ಳಿ. ಸಾಕು ನಡಿಯವ, ಇನ್ನೆಂತದಾಗ್ಬೇಕು? ಏ ಚೆನ್ನಾಗಿರೋದು ಉಟ್ಕೊಳ್ದಾನೆ, ಇದೇನು ಇಂಥದ್ದು ಉಟ್ಕೊಂಡಿದ್ದೀರಿ? ಓ ಸಾಕು ನಡಿಯವ. ಏ ಯಾಕೆ ಚೆನ್ನಾಗಿರೋದು ಉಟ್ಕೊಳ್ದಾನೆಯ? ಪಾಟಿ ಸೀರೆ ಅವೇ ನಾವೇ ಕೊಟ್ಟನ್ ಬನ್ನಿ. ಬೇಡ ಕಣವ, ನಂಗೆ ಜಾಸ್ತಿ ದೊಡ್ಡವು ಬೇಡ, ಸಾಕಂತೆ ನಡಿ. ಎಲ್ರು ಆಯ್ತಾ? ಎಲ್ರು ಹತ್ತದ್ರಾ? ಹ್ಞೂ ಎಲ್ರದ್ದು ಆಯ್ತು, ಇನ್ನೇನು ಉಂಡದೆಯ. ಪರಿಮಳ ಐಕ್ಲಲ್ಲವ? ಐಕ್ಲು ಆಗ್ಲೇ ಹತ್ ಕೂತಿರ್ಬೇಕನ್ನೋದಕ್ಕೆ. ಹ್ಞೂ ಸರಿ ಸರಿ, ನಡಿ ನಡಿ ನೀನುವೆ. ಈಗ ಹೋಗಿ ಕೂತ್ಕೊಳ್ಳೋದಲ್ವಾ, ಸೀಟ್ ಇಟ್ಕೊಳ್ದಾನೆ. ಸರಿ ಸರಿ, ಅವೇಕಂತೆ ಸೀಟು ಬಾ. ಎಲ್ಲ ರೋಜಾ ಬರೋಕಿಲ್ಲ ಅಂದ್ಲಾ? ರೋಜಾ ಏನಮ್ಮ ಹೋವ ಬರಕ್ಕಿಲ್ವಾ? ಇಲ್ಲಕಂತ ಹೋಗಮ್ಮ, ಹೋಗಿದ್ ಬರೋಗಿ. ಹೋಗಿಗೆ ಮೈ ಬೆಚ್ಚಗದೆ, ಆಮೇಲೆ ಯಾಕ್ಬೇಕು ಜ್ವರ ಜಾಸ್ತಿ ಆಗ್ಬಿಟ್ಟವು. ಹ್ಞೂ ಆಯ್ತು ಬಿಡಿ, ಇನ್ನೇನು ಮಾಡಿ. ಪಲ್ಲವಿ ಪಲ್ಲವಿ ಕಳ್ಸು ಆಯ್ತು. ಹ್ಞೂ ಅವಳು ಬತ್ತಳ್ಕಂತೆ ಕರ್ಕೊ ಹೋಗಿದ್ದಿ, ಕರ್ಕೊ ಬರೋಗಿ. ಏನು ಹೋಗು ವಾಪಸ್ ಬರ್ತೀರಲ್ಲ. ಸರಿ ಸರಿ ಅವ, ಮನೆ ಕಡೆಗೆ ಜೋಪಾನ ಮಗ ಹುಷಾರು. ಸಿರಪಿತ್ತಲ್ಲ ಊಯುವೆ? ಹ್ಞೂ ಊದ್ ಮನಗ್ಸೀನಿ. ಸರಿ ಆಯ್ತು ಜೋಪಾನ. ಆ ಪರಿಮಳ ಅದಕ್ಕೆ ಬನ್ನಿ. ಹುಷಾರವ ಮನೆ ಕಡೆಗೆ. ನಾನಿದ್ರೆ ಫೋನ್ ಮಾಡು, ನಾನು ಉಳ್ಕೊಳ್ಳೋಣ ತೆಗೆ. ಏ ಬೇಡಕಂತ ಹೋಗು, ಯಾಕೆ ಉಳ್ಕೊಂಡು? ನೀನು ನಾನು ನೋಡ್ಕೊತೀನಂತೆ ಮಗವ, ಹೋಗಿ ಕರ್ಕೊ ಬರೋಗ್ರಿ. ಹ್ಞೂ ಸರಿ ಸರಿ ಆಯ್ತು, ಬಾ ಪರಿಮಳ. ಓಹೋ ಏನ್ ಕವಿತಾ ಫುಲ್ ಖುಷಿಯಾಗಿದ್ಯಾ? ಮನೆಗೆ ಹೋಗ್ತಾ ಇದೀನಿ ಅಂತನಾ? ಹಾ ಹೌದು ಅಕ್ಕ, ನನ್ಗೆ ಅರ್ಥ ಆಗುತ್ತೆ ಬಿಡು. ತುಂಬಾ ಚೆನ್ನಾಗಿ ಕಾಣ್ತಾ ಇದ್ಯಾ. ನನಗೂ ನೀನಿಲ್ದೆ ಬೇಜಾರಾಗುತ್ತೆ, ಆದಷ್ಟು ಬೇಗ ಬಂದ್ಬಿಡು. ಹಾ ಸರಿ ಅಕ್ಕ ಆಯ್ತು. ಶರತ್ ಎಲ್ಲಿ ಇನ್ನೂ ರೆಡಿ ಆಗಿಲ್ವಾ ಅವನು? ನಿಮ್ ಕಡೆಯವರೆಲ್ಲ ಇನ್ನೇನ್ ಬಂದ್ಬಿಡ್ತಾರೆ, ಬಂದ ತಕ್ಷಣ ಎಲ್ರಿಗೂ ಜ್ಯೂಸ್ ಕೊಟ್ಬಿಡು. ಹಾ ಅಕ್ಕ ಆಯ್ತು. ಎಲ್ಲಿದ್ದಾರೆ ಅಂತ ಫೋನ್ ಮಾಡಿದ್ಯಾ? ಹಾ ಮಾಡ್ದೆ, ಇನ್ನೊಂದು ಹತ್ತು ನಿಮಿಷ ಬಂದ್ಬಿಡ್ತೀನಿ ಅಂದ್ರು. ಇಲ್ಲೇ ಬರ್ತಾ ಇದ್ದಾರಂತೆ. ಸರಿ ಸರಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಹೌದಾ? ಸ್ಯಾರಿ ಸಿಂಪಲ್ ಆಗಿದೆ ಅಂತ ಅನ್ಕೊಂಡೆ, ಬಟ್ ನಿನಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನಿನ್ಗೇನು, ನಿನ್ಗೇನ್ ಹಾಕಿದ್ರು ಚೆನ್ನಾಗಿ ಕಾಣಿಸ್ತೀಯ. ಯಾವ ಸೀರೆ ಉಟ್ಕೊಂಡ್ರು ತುಂಬಾ ಚೆನ್ನಾಗಿ ಕಾಣಿಸ್ತೀಯ.
ಅದಕ್ಕೆ ಅಣ್ಣ ಕರಿತಿದ್ದಾನೆ.
ಏನ್ ಶರತ್ ನೀನು ಇನ್ನೂ ರೆಡಿನೇ ಆಗಿಲ್ಲ?
ಅಯ್ಯೋ ಏನು ರೆಡಿ ಅದಕ್ಕೆ, ಹೊರಡುವಾಗ ರೆಡಿ ಆಗೋದ್ರೆ ಆಯಿತು.
ಅದಕ್ಕೆ ಹೇಳಿದ್ ನಾನು ಬೀಗ್ರೂಟ ದಿನನೂ ಒಂದು ರಿಸೆಪ್ಷನ್ ಇಟ್ಕೊಳ್ಳೋಣ ಅಂತ, ನೀನೇ ಬೇಡ ಬೇಡ ಅಂದ್ಬಿಟ್ಟೆ. ರೆಡಿಯಾಗಿ ಫೋಟೋಸ್ ಎಲ್ಲ ತೆಗಿಸ್ಬೋದಿತ್ತಲ್ವಾ?
ಮದುವೆಲೆ ತುಂಬ ಆಗಿದೆ, ಮತ್ತೆ ಫೋಟೋಸ್ ಎಲ್ಲ ಯಾಕೆ?
ಸರಿ ಆಯ್ತು ಬಿಡು. ಕ್ಯಾಟ್ರಿಂಗ್ ಎಲ್ಲ ರೆಡಿ ಇದೆಯಾ? ಊಟದ ವ್ಯವಸ್ಥೆ ಎಲ್ರಿಗೂ ಆಗಿದೆ ಅಲ್ವಾ?
ಹಾಂ ಎಲ್ಲ ರೆಡಿ ಇದೆ.
ಸರಿ ಆಯ್ತು.
ಕವಿತಾ ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆಯಾ.
ಹೌದಾ?
ಇವತ್ತು ನೋಡು ಮುಖದಲ್ಲಿ ಎಷ್ಟು ಕಳೆ ಇದೆ ಅಂತ. ಮನೆಗೆ ಹೋಗ್ತಿದ್ದೀನಿ ಅಂತನಾ, ಅದಕ್ಕೆ ಇಷ್ಟೊಂದು ಖುಷಿಯಾಗಿದೆಯಾ ಅನ್ಸುತ್ತೆ. ಹ್ಮ್, ಸರಿ ಆಯಿತು.
ನೀವು ರೆಡಿ ಆಗೋದಲ್ವಾ?
ಅಯ್ಯೋ ಅದೆಷ್ಟೊತ್ತು, ನಿಮ್ಮ ಮನೆಗೆ ಹೊರಡ್ಬೇಕಾದ್ರೆ ರೆಡಿ ಆದ್ರೆ ಆಯಿತು ಅಂತ ಸುಮ್ಮನೆ ಆದೆ. ಇನ್ನೂ ನಿಮ್ಮ ಮನೆಯವರೆಲ್ಲ ಬಂದು ಊಟ ಎಲ್ಲ ಮಾಡಿ ಹೋಗೋಕ್ಕಿನ್ನೂ ಟೈಮ್ ಇದೆ ಅಲ್ವಾ, ಸುಮ್ಮನೆ ಯಾಕೆ ರೆಡಿ ಆಗೋದು ಅಂತ ಅಷ್ಟೇ.
ಹಾಂ ಸರಿ ಆಯಿತು.
ಕವಿತಾ ಬಂದರು ನೋಡವ ನಿಮ್ಮ ಮನೆಯವರು. ಹೋಗು, ಹ್ಞೂ, ನೀನು ಸರತ್ತು ಇಬ್ಬರು ಮಾತಾಡ್ಸೋಗಿ. ಬೆಳಗ್ಗೆ ಕರಿ ಕೂತ್ಕೊಳ್ಳಿ, ಜ್ಯೂಸ್ ಎಲ್ಲ ಕೊಟ್ಬಿಡು ನೀನೇ. ಮತ್ತೆ ಎಲ್ರನ್ನೂ ಚೆನ್ನಾಗಿ ಮಾತಾಡ್ಸ್ಕೊಂಡು ಆ, ಮನೆ ಎಲ್ಲ ತೋರಿಸು, ಸರಿನಾ?
ಹಾಂ ಆಯ್ತತ್ತೆ.
ಸರಿ ಬಾ, ಎಲ್ಲರೂ ಬಂದಿದ್ದಾರೆ.
ಹೌದಾ, ಬಂದ್ರೆ ಅವಾಗಲೇ?
ಓಹೋ, ನಿಮ್ಮ ಕಡೆಯವ್ರು ಬಂದ ತಕ್ಷಣ ಎಷ್ಟು ಖುಷಿಯಾಗಿದೆಯಾ ನೋಡು. ಸರಿ ಸರಿ ಬವ್ವ, ಮಾತಾಡ್ಸು ಬಾ.
ಚೆನ್ನಾಗಿದ್ಯಾ ಕವಿತಾ? ಹ್ಞೂ ಅತ್ತೆ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಅವ್ವ ಚೆನ್ನಾಗಿವಿ. ದೊಡವ ಚೆನ್ನಾಗಿದ್ಯಾ?
ಹ್ಞೂ ಮಗ ಚೆನ್ನಾಗಿವ್ನಿ. ಅಯ್ಯೋ ನನ್ನ ರಾಣಿ ಬಂಗಾರದಂಗೆ ಕಾಣ್ತಿ ಕಣವ. ಹೋದ ತಕ್ಷಣ ದೃಷ್ಟಿ ತೆಗಿಬೇಕು ನಿನಗೆ.
ರಾಣಿ ಆಂಟಿ ಅಜ್ಜಿ ಎಲ್ಲರೂ ಚೆನ್ನಾಗಿದ್ದೀರಾ?
ಹ್ಞೂ ಕಣವ ಚೆನ್ನಾಗಿವಿ.
ರೋಜಕ್ಕ ರೋಜಕ್ಕ ಪೂಜಕ್ಕ ಬಂದೇ ಇಲ್ವಲ್ಲತ್ತೆ? ಯಾಕೆ?
ಅಯ್ಯೋ ಪೂಜಾವ ಅವತ್ತೇ ಹೋದ್ಲು, ಅದೇನವ್ರ ಗಂಡ ಕೆಲಸ ಅದೆ ಅಂತ ನಾ ಅಂತ ಹೋದ್ರು. ಇವಳುವೆ ಅಯ್ಯೋ ಒಬ್ಳೆ ಅಲ್ವವ ಬಿಡವ, ಬತ್ತಿನ ಕರ್ನಾಟಕ ಹಂಗೆ ಅಂತಂದ್ಲು. ಇಲ್ಲ ಬೆಂಗಳೂರಲ್ಲಿರೋದಲ್ವಾ, ಬರ್ಬೋದು ಬತ್ತಾನಿ ಅಂತಂದ್ರು ಇಬ್ರುವೆ. ರೋಜಾ ಮನೇಲೆ ಅವಳೆ. ಯಾಕೆ ಬರ್ಬೇಕು ತಾನೆ? ಅಯ್ಯೋ ಮಗಿ ಕುಸರಿಲ್ಲ ಕಣವ, ಜ್ವರ ರಾತ್ರಿಯಿಂದ. ಆ ಜ್ವರನ ಆಸ್ಪತ್ರೆಗೆ ತೋರ್ಸುರಿ. ಹ್ಞೂ ರಾತ್ರಿನ ಕರ್ಕೋಗಿದ್ದ ಸಿರಪ್ ಕೊಟ್ಟವ್ರೆ, ಹಂಗು ಮೈಯೆಲ್ಲ ಬಿಸಿ ಇತ್ತು. ಯಾಕೆ ಅಲ್ಲಿ ಗಂಟ ಹೋಗಿದ್ ಬರೋಗಿ ಅಂದ್ಲು. ನಾನುವೇ ಇನ್ನೇನು ಮಾಡೋದು, ಜಾಸ್ತಿ ಆಗ್ಬಿಟ್ಟದು, ಮಗಿಗೂ ಸರಿಲ್ಲ ಅಂದ್ಬಿಟ್ಟು ಕರ್ಕೊ ಬರ್ನಿಲ್ಲ. ವಾ ಹೋಗ್ಲಿ ಬಿಡಿ ಆಯ್ತು. ಮಾವ ಇಲ್ಲತೆ? ಮಾವ ಆಚಲದೆ. ಇದ್ಯಾವ ಸೀರೆ ಅವ ನೋಡೈತಿಲ್ವಲ್ಲ ನಾನು? ಅಯ್ಯೋ ಇದು ಮತ್ತೆ ತಗೊಂಡಿತ್ತು ಕಣತೆ, ಅಕ್ಕವರೆಲ್ಲ ಕೀರ್ತಿ ಅಕ್ಕ ಬೀಗ್ರೂಟಕ್ಕೆ ಅಂದ್ಬಿಟ್ಟು ಮತ್ತೆ ತಗೊಂಡೋಗಿ ಒಂದೇ ದಿನಕ್ಕೆ ಹೊಲ್ಸ್ಕೊಂಡು ಅವ್ರೆ ಹಿಂಗೆಲ್ಲ ರೆಡಿ ಮಾಡಿತ್ತು. ಅಯ್ಯೋ ತಾಯಿ ಸರಿ ಬಿಡು, ಆ ಪಾಟಿ ಸೀರೆ ತಗೊಂಡು ತಿರ್ಗಾ ಯಾಕೆ ತಗೊಳಕೋದಿ, ಅದ್ರಲ್ಲ ಉಡ್ದೇ ಇರವು ಅಷ್ಟೊಂದಿದ್ವಲ್ಲ. ಅಯ್ಯೋ ನಾನು ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಇರ್ಲಿ ಬಿಡು ಇರ್ಲಿ ಬಿಡು ಅಂತ ಹಂಗೆ ತೆಗಿತಾರೆ. ಮಾಡಕ್ ಕೆಲ್ಸ ಇಲ್ಲ ಅವ್ರಿಗೆ. ಸರಿ ಕೂತ್ಕೊಳ್ಳಿ ಅತ್ತೆ, ಎಲ್ರು ಕೂತ್ಕೊಳ್ಳಿ, ಜ್ಯೂಸ್ ತತ್ತೀನಿ. ಬೇಡ ಬಿಡವ, ಆಚೆಲೆ ಕೊಟ್ರಲ್ಲ ಜ್ಯೂಸ ಎಲ್ಲ ಕುಡ್ದ ಅಲ್ಲೇ, ಬೇಡಕನ್ ಬಿಡವ. ಪರಿಮಳ ಅತ್ತೆ ಬನ್ನಿ ಮನೆ ತೋರಿಸ್ತೀನಿ. ಅದಕ್ಕೆ ನೀವು ನೋಡಿಲ್ಲ ಅಲ್ವಾ, ರಾಣಿ ನೋಡವಳೆ. ಬರ್ನೇ ಇಲ್ವಲ್ಲ ಪರಿಮಳ ಅವಾಗ, ಬಾ ಮನೆಲ್ಲ ನೋಡ್ಕೊ ಬರುವೆ. ಹ್ಞೂ ನಡೀರದ್ಕೆ, ಒಳ್ಳೆ ಸಖತ್ತಾಗದೆ ಎಲ್ಲನೂ ನೋಡೋದು ನಡೀರಿ. ನಡಿ ಕವಿತಾ.
ಅಯ್ಯೋ ಅಡುಗೆ ಮನೆಯ ಇದು ಎಷ್ಟೊಂದು ಚೆನ್ನಾಗದು, ಎಷ್ಟು ದೊಡ್ಡದಾಗದೆ ನೋಡು. ನಮ್ಮ ಮನೆಗಿಂತನೂ ದೊಡ್ಡದಾಗದೆ ಅಡುಗೆ ಮನೆನೇ. ಮುಖನದ್ಕೆ ಒಸಿ ದೊಡ್ಡದಾ.
ಒಳ್ಳೆ ಸಖತ್ತಾಗದೆ ಅಡುಗೆ ಮನೆ. ಹಿಂಗಿರ್ಬೇಕು, ಹಿಂಗಿದ್ರೆ ಯಾವಾಗ್ಲೂ ಅಡುಗೆ ಮಾಡ್ಬೋದು, ಎಷ್ಟಾರು ಅಡುಗೆ ಮಾಡ್ಬೋದು, ಬೇಜಾರೇ ಆಯ್ಕಿಲ್ಲ ನೋಡಿ. ಹಾ ಬಿಡು ಕವಿತಾ, ಪುಣ್ಯ ಮಾಡಿದಿ. ಇಷ್ಟು ದೊಡ್ಡ ಮನೆ ಯಪ್ಪ. ಅಯ್ಯೋ ನಮ್ಮ ಅವ್ವ ನನ್ನಿಂತ ಮನೆ ಕೊಡ್ನಿಲ್ಲ. ಏನ್ ನಡಿನೇ ಈಗ ಹೇಳುವೆ ನೀನು. ಅತ್ತೆ ಪರಿಮಳತೆ ಬಾಲ್ಕನಿ ಕಣತೆ ಇದು ನೋಡಿ ಎಷ್ಟು ಸಕ್ಕತ್ತಾಗದೆ ಯಪ್ಪ. ನಂಗೂ ಇದೇ ಥರ ಇರ್ಬೇಕಂತ ಆಸೆ ಕಣತೆ. ನಾನು ಮೊದಲೇ ಯೋಚನೆ ಮಾಡಿ ನಮ್ಮ ಮನೇಲಿ ಈ ಥರ ಬಾಲ್ಕನಿ ಕಟ್ಸ್ಬೇಕಿತ್ತು. ಮೂರಾಣಿ ಎಷ್ಟೊಂದು ಚೆನ್ನಾಗದೆ ನೋಡು, ಆರಾಮಾಗಿ ಬಂದು ಕುತ್ಕೋಬೋದು ಇಲ್ಲಿ. ಸುತ್ತಮುತ್ತ ನೋಡ್ಕೊಂಡು ಕುತ್ಕೊಂಡ್ರೆ ಎಷ್ಟು ಚೆನ್ನಾಗಿರ್ತದಲ್ವಾ ಯಪ್ಪ. ಈ ಥರ ಮನೆ ಇದ್ಬಿಟ್ರೆ ಆಚೆನೇ ಹೋಗಂಗಿಲ್ಲ, ಆರಾಮಾಗಿ ಮನೇಲೇ ಇರ್ಬೋದು. ನೋಡೈತಿತ್ತಿಲ್ಲ ಇವ್ರ ಮನೆಯ. ಎಲ್ಲ ಮನೆ ನೋಡಕ್ ಹೋಗಿ ಬಾ ಅಂದ್ರೆ ಬರ್ನೇ ಇಲ್ವಲ್ಲ, ನೀವು ಬರ್ನಿಲ್ಲ ಅತ್ತೆ, ಪರಿಮಳನೂ ಬರ್ನಿಲ್ಲ. ಯಾಕೆ ಬರಕ್ಕಾಗ್ನಿಲ್ಲ ಬಿಡೋದಕ್ಕೆ. ಮನೆ ಮಾತ್ರ ಸೂಪರ್ ಆಗದೆ ಕವಿತಾ ಬಿಡು, ನಾ ಆರಾಮಾಗಿ ಮನೇಲಿ ಇರ್ಬೋದು. ನನಗಂತೂ ಭಾರಿ ಖುಷಿ ಆಯ್ತು ಮನೆ ನೋಡಿ. ಒಳ್ಳೆ ಅರಮನೆ ಅರಮನೆ ಇದ್ದಂಗೆ ಅದೇ. ಈ ಮನೆ ಬಿಟ್ಟು ಹೋಗಕ್ಕೆ ಮನ್ಸಿಲ್ಲ, ಅಷ್ಟೊಂದು ಚೆನ್ನಾಗದೆ. ಓ ಬನ್ನಿ ತಟ ತಟನೆ ಹಂಗಂತ ಇಲ್ಲ ಕೂತ್ಕೊಳಕತ್ತದ. ಊರು ದೂರ ಅದೇ, ಊಟ ಮಾಡ್ಕೊಂಡ್ ನಡೀರಿ. ಜನಗಳೆಲ್ಲ ಊಟ ಮಾಡ್ತಿದಾರಾ? ಹ್ಞೂ ಮಾಡ್ತಾವ್ರೆ, ಮೂರವ್ರು ಮಾಡ್ತಾವ್ರಲ್ಲ, ಮಾಡ್ಕೊಬಿಡ್ಲಿ ಎಲ್ಲವ. ಆಮೇಲೆ ನಾವು ಕುತ್ಕೊಂಡ್ ಮಾಡ್ಕೊಂಡು ಅದೇನು ಶಾಸ್ತ್ರ ಗೀಸ್ತ್ರ ಮಾಡ್ಕೊಂಡು ಕರ್ಕೊ ಹೋಗದ. ಅಣಿ ನೀನು ನಿನ್ ಗಂಡನೂ ಸೋಗ್ಲು ಇಸ್ಕೊ ಬನ್ನಿ, ಒಂದ್ ಎರಡು ಮೂರು ಜೋಡಿ ನೋಡ್ಬಿಟ್ಟು ಗಂಡು ಹೆಣ್ಣು ನೀವು ಎಲ್ಲರಿಗೂ ಸೋಗ್ಲು ಇಸ್ಕೊಂಡು ಕರ್ಕೊ ಹೋಗೋದ ಅಲ್ವತ್ತೆ? ಹ್ಞೂ ಸರಿ ಸರಿ. ಊಟ ಅಂತೂ ಹೊಸಿ ಥರ ಇಲ್ಲ ಕಣಜ್ಜಿ, ಅಷ್ಟೊಂದು ವೆರೈಟಿ ಮಾಡ್ತಾವ್ರೆ. ಮಾಡ್ಸಕ್ಕಿಲ್ವಾ ಮತ್ತೆ? ಬೇರೆ ಕಡೆ ಮಾಡಿಸಿ ತರ್ಸಿರೋದು, ಕ್ಯಾಟ್ರಿಂಗ್ ಇರ್ತದಲ್ಲ ಅವ್ರ ಹತ್ರ ತರ್ಸಿರೋದು. ಹೊಸಿ ಥರ ಅಡುಗೆ ಇಲ್ಲ ಮಾತ್ರ. ನನ್ಗಂತೂ ಬೇಗ ಊಟ ಮಾಡಬೇಕು. ನಡೀರಿ ಹೋಗಿ ಊಟ ಮಾಡದ, ಒಳ್ಳೆ ಊಟ, ಜಾಗ ಎಲ್ಲ ಸಖತ್ತಾಗದೆ ಮಾತ್ರ. ಕವಿತಾ ನೀನು ಊಟ ಮಾಡ್ದಾ? ಇಲ್ಲ ಕಣತೆ, ಇನ್ನೂ ಮಾಡಿಲ್ಲ, ಮಾಡಬೇಕು. ಹೋಗವ ಹೋಗಿ ಊಟ ಮಾಡ್ಕೊಳ್ಳಿ, ನೀನು ನಿನ್ ಗಂಡ ಇಬ್ರು ಊಟ ಮಾಡ್ಕೊಳ್ಳಿ ಒತ್ನಂತೆ. ಇಲ್ಲೇ ಊಟ ಮಾಡ್ಕೊಬಿಡಿ, ಆಮೇಲೆ ಹೋಗೋ ಟೈಮಲ್ಲಿ ಆತಾತ್ರದಲ್ಲಿ ಸರಿಯಾಗಿ ಊಟ ಮಾಡೋಕ್ಕಾಗದೋ ಇಲ್ವೋ. ಈಗಲೇ ಮಾಡ್ಬಿಡಿ ರೂಮ್ಗೆ ತರಿಸ್ಕೊಂಡು. ಹ್ಞೂ ಮಾಡ್ತೀವಿ ಆಕತೆ, ಆಮೇಲೆ ಮಾಡ್ತೀವಂತೆ. ಆಮೇಲೆ ಗಿಮೇಲೆ ಅಂತ ಅನ್ಬೇಡವ, ಹೋಗು ಹೀಗೆ ಮಾಡ್ಕೊಳ್ಳಿ ಅನ್ಕಂತ ಹೋಗವ, ಹೋಗಿ ಮಾಡ್ಕೊಳ್ಳಿ. ನಾವು ಎಲ್ಲರೂ ಊಟ ಮಾಡ್ಕೊತೀವಿ. ಆಮೇಲೆ ಅದೇನು ನಿಮ್ಮ ಅತ್ತೆ ಮಾವನ್ ಕೇಳ್ಕೊಂಡು ಅದೇನು ಮಾಡಬೇಕು ಶಾಸ್ತ್ರ ಗೀಸ್ತ್ರ ಎಲ್ಲ ಮುಗಿಸ್ಕೊಂಡು ಒತ್ನಂತೆ ಹೋಗೋದ ಊರಿಗೆ. ಮಳೆ ಬೇರೆ.
ನಂತೆ ಊರು ಸೇರ್ಕೊಳ್ಳೋದ. ನಿಮ್ಮ ಅತ್ತೆ ಮಾವ ಕಾಣ್ತಾನೆ ಇಲ್ಲ. ಆ, ನೋಡ್ನಿಲ್ವಾ ಅವರು? ಹ್ಞೂ, ಬಂದ ತಕ್ಷಣ ಮಾತಾಡ್ಸಿದ್ರು. ಈಗೆಲ್ಲೂ ಕಾಣ್ತಾ ಇಲ್ವಲ್ಲ ಅಂತ. ಅಲ್ಲೆಲ್ಲ ಅವ್ರ ಕಡೆ ನೆಂಟರು ಬಂದವರೆಲ್ಲರೂ ಮಾತಾಡಿಸ್ತಿರ್ಬೇಕೇನೋ. ಅಯ್ಯೋ, ಬಿಜಿಯಲ್ಲಿ ಇರ್ತಾರೆ ನಡಿಯವ. ನಾನು ಕವಿತಾ ಅವ್ರ ಮನೆಗೆ ಬಂದು ಒಂದು ವಾರ ಇದ್ಬಿಟ್ಟು ಹೋಗ್ಬೇಕು. <laughs> ಅದಕ್ಕೇನು ರಾಣಿ, ಒಂದು ವಾರ ಏನೋ ಒಂದು ತಿಂಗಳೇ ಇರುವೆ ಬಾ, ಮತ್ತೆ ವಾಪಸ್ ಬರ್ತೀನಲ್ಲ ಅವಾಗ. ನೀನು ಚೆನ್ನಾಗೆ ಮನೆ ಕಟ್ಸಿದ್ಯಲ್ಲವ ಇನ್ನೇನು? ಅಯ್ಯೋ ಅಜ್ಜಿ, ಇಷ್ಟು ದೊಡ್ಡ ಮನೆ ಕಟ್ಸಿದ್ದನ್ ನಾನು. ಆದ್ರೂ ಚೆನ್ನಾಗೆ ಕಟ್ಸ್ಕೊಂಡಿದ್ಯಲ್ಲ. ಆದ್ರೂ ಈ ಮನೇಲಿ ಒಂದ್ ಎರಡು ದಿನ ಇರಬೇಕು ಅಂತ ಆಸೆ. ಇರುವೆ ಬಾ ರಾಣಿ, ಅದಕ್ಕೇನು, ನಿಂಗೆ ಎಷ್ಟು ದಿನ ಬೇಕಾದ್ರೂ ಇರುವೆ. ಹ್ಞೂ, ಇರ್ತಾಳೆ, ಸುಮ್ಮನಂಗ ಆಡ್ತಾಳೆ ಕಂತೆ ನಡಿಯವ. ಬಂದ್ರವ ಎಲ್ಲವೇ ಊಟ ಮಾಡ್ಕೊಬಿಡದ. ಕವಿತಾ ನಡಿ, ನೀನು ಊಟ ಮಾಡ್ಕೊ. ಇಲ್ಲ ನಿನ್ ಗಂಡ ನಡಿ, ಅಲ್ಗೆ ತಂದ್ಕೊಟ್ಟನ್ ರೂಮಿಗೆ ಕೂತ್ಕೊಳ್ಳಿ. ಗಂಡ ಇಲ್ಲವ ಅಲ್ಲಿ ಊಟ ಮಾಡ್ತಾರಲ್ಲ, ಒಂದ್ ಎರಡು ಪಂತಿ ಎಲೆ ಅಡ್ಕೆ ಕೊಡೋಗಿ ಅಂತಾನೆ ಮರ್ತೇ ಬಿಟ್ಟು. ನಡಿ ನಡಿಯವ, ಇಬ್ರು ಸೇರ್ಕೊಂಡು ಎಲೆ ಅಡ್ಕೆ ಕೊಡಿ ನಡೀರಿಪ್ಪ ಒಂದ್ ಎರಡು ಪಂತಿಗೆ ಕೊಟ್ಬಿಟ್ಟು ಊಟ ಮಾಡೋರಂತೆ ನಡಿ. ಹ್ಞೂ ಸರಿ ಅತ್ತೆ, ಆಯ್ತು. ಹ್ಞೂ, ಬನ್ನಿ ಮತ್ತೆ. ನಡಿಯವ, ನಿಮ್ಮ ಅತ್ತೇನಾರು ಅನ್ಕೊಳೋದು, ಅಯ್ಯೋ ಅವ್ರ ಮನೆಯವ್ರ ಜೊತೆನೇ ನಿಂತವಳೆ ಅಷ್ಟೊತ್ತಿಂದ ಅಂತ. ಅಯ್ಯೋ ಹಂಗೆ ಏನೋ ಅನ್ಕೊಳಕಿಲ್ಲ ಕಣಜ್ಜಿ, ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.